ಎಲ್ರಿಗೂ ನಮಸ್ಕಾರ. ಇವತ್ತ ಮತ್ತೊಂದು ಮೂವಿ ಬಗ್ಗೆ ಮಾತಾಡಕ್ ಬಂದತಿ. ಯಾವ ಮೂವಿಪ ಅಂದ್ರ ಆ ಕರಾಳ ರಾತ್ರಿ. ಬರ್ರಿ, ಈ ಮೂವಿ ಹೆಂಗೈತಿ ಹೆಂಗಿಲ್ಲ, ಯಾ ಕತಿ ಏನೈತಿ ಅಂತನ ನೋಡ್ಕೊಂಡ್ ಬರ್ನು. ಹಂಗ ಯಾರ ಈ ವಿಡಿಯೋ ನೋಡಾಕತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಫೇಸ್ಬುಕ್ ದಾಗ ನೋಡಾಕತ್ತಿದ್ರ ಫಾಲೋ ಮಾಡ್ರಿ. ಮೂವಿ ಶುರು ಆಕತ್ರಿ. ಮೂವಿ ಶುರು ಆದ ಬಳಿಕ ನಮಗೆ ಏನ್ ತೋರಿಸ್ತಾರಪ್ಪ ಅಂದ್ರೆ ಒಬ್ಬ ಸ್ವಾಮಿ ಪ್ರವಚನ ಹೇಳ್ತಿರ್ತಾನ. ಆ ಪ್ರವಚನ ಒಳಗ ಆಸೆ ಆಸೆ ಅನ್ನೋದು ಮನುಷ್ಯನಿಗೆ ಯಾವ ರೀತಿಯಾಗಿ ಕಾಡ್ತತಿ ಅಥವಾ ಯಾವ ರೀತಿ ಮನುಷ್ಯನನ್ನ ಅಟ್ರಾಕ್ಟ್ ಮಾಡ್ತತಿ ಅನ್ನೋದು ಹೇಳ್ತಿರ್ತಾರ. ಇಲ್ಲಿ ನಮಗೆ ಏನ್ ತೋರಿಸ್ತಾರಪ್ಪ ಅಂದ್ರ ಹೀರೋಯಿನಿ ಅಂದ್ರೆ ನಾಯಕಿ ಮತ್ತ ಅವ್ರ ತಾಯಿಯನ್ನ ಇಲ್ಲಿ ತೋರಿಸ್ತಾರ. ಇಬ್ರು ಸೇರಿ ಪ್ರವಚನ ಕೇಳಾಕ್ ಬಂದಿರ್ತಾರ. ಅರ್ಧದೊಳಗ ಪ್ರವಚನ ಬಿಟ್ಟು ಹೋಗ್ತಾರೋ. ಅಲ್ಲಿ ನಮಗ್ ಮುಂದಿನ ಸೀನ್ದಾಗ ತೋರಿಸ್ತಾರ ಏನಪ್ಪಾ ಅಂದ್ರೆ ಹೆರಿಗೆ ನೋರಿ. ಅಂದ್ರೆ ಹೆರಿಗೆದ ಇಲ್ಲಿ ಈ ಪಾತ್ರ ಏನಿಲ್ಲ, ಅದ್ರ ಅದ್ರೊಳಗ ಒಂದ್ ಚಾಕು ಬರ್ತೈತಿ. ಆ ಚಾಕು ಸಂಬಂಧ ಈ ಒಂದು ಹೆರಿಗೆಯನ್ನ ತೋರ್ಸ್ಯಾರ. ಅಂದ್ರ ಹೆರಿಗೆ ಮಾಡುವಾಗ ಆ ಕಳ್ಳು ಬಳ್ಳಿಯನ್ನ ಕಟ್ ಮಾಡಾಕತ್ ಹೇಳಿ ಚಾಕು ಯೂಸ್ ಮಾಡ್ತಿರ್ತಾರಲ್ಲ, ಆ ಒಂದ್ ಇದನ್ನ ತೋರ್ಸ್ಯಾರ ಅವ್ರು. ನಮಗ್ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಒಬ್ಬ ಕುರುಡ ಅಂದ್ರೆ ಕಣ್ ಕಾಣಲ್ದ ವ್ಯಕ್ತಿ ಒಬ್ಬ ಕೊಳಲನ್ನ ಮಾರ್ಕೋತ ತಿರ್ಗಾಡ್ತಿರ್ತಾನ, ಹೊಕ್ಕಿರ್ತಾನೋ. ಹೋಗೋ ಟೈಮ್ದಾಗ ಅವನಿಗೆ ಒಬ್ಬರು ಬೂಟ್ ಹತ್ತಾವ್ರಿ. ಅಂದ್ರ ಹೀರೋ ಕೆರಿ ಒಳಗ ಜಳಕ ಮಾಡಕ್ ಹೋಗಿರ್ತಾನು. ತನ್ನ ಸುಟ್ಕೇಸ ತನ್ನ ಬೂಟ ಎಲ್ಲಾ ಕಳ್ದಿಟ್ಟ ಜಳಕ ಮಾಡಕ್ ಹೋಗಿರ್ತಾನ್ರಿ. ಆ ಕುರುಡನಿಗೆ ಆ ಬೂಟ್ ಹತ್ತಾವ. ಈ ಬೂಟನ್ನ ತೋರ್ಸ್ಯಾರ ಯಾಕಪ್ಪ ಅಂದ್ರೆ ಮುಂದ್ ಹೋಗಿ ಲಾಸ್ಟ್ ಆ ಒಂದ್ ಬೂಟದ ಸನ್ನಿವೇಶನು ಬರ್ತೈತ್ರಿ. ಅದಕ್ಕೆ ಇದನ್ನ ತೋರ್ಸ್ಯಾರ ಅವ್ರು. ಮುಂದಿನ ಸೀನ್ದಾಗ ನಮ್ಗೆ ಏನ್ ತೋರ್ಸ್ತಾರಪ್ಪ ಅಂದ್ರೆ ಹೀರೋಯಿನಿ ಮತ್ತ ಹೀರೋಯಿನಿ ಅವರ ತಾಯಿ ತಂದೆ ಮೂರು ಮಂದಿ ಸೇರಿ ಏನ್ ಮಾಡ್ತಿರ್ತಾರ ಅಂದ್ರೆ ಹತ್ತಿ ಎಳಿದ ಬಿಡಿಸ್ತಿರ್ತಾರೆ. ಅಂದ್ರೆ ಏನೋ ಹತ್ತಿ ಎಳಿದ ಒಂದ್ ಏನೋ ಇರ್ತೈತ್ರಿ ಅವ್ರದ್ದು, ಅದನ್ನ ಮಾಡ್ಕೋತಿರ್ತಾರೋ. ಆ ಟೈಮ್ಕ ಅವ್ರ ಮನಿಗೆ ಒಬ್ಬ ಬುಡ್ಬುಡ್ಕಿ ಆತಾರೆ. ನಮ್ಮ ಕಡೆ ಅಂದ್ರೆ ಡಮರು ಬಾರ್ಸ್ಕೋತ ಅದೇನ್ ಬರ್ತಾರ ಅವ್ರು, ಅವ್ರಿಗೆ ಬುಡ್ಬುಡ್ಕಿ ಆತಾರ. ಅವ್ರು ಬಂದ ಕಾಲ್ ವಚನೆ ನೋಡೋದು ಹೇಳ್ಕನ್ರಿ. ಅವ ಏನಂತನಪ್ಪ ಅಂದ್ರೆ ನಿಮ್ಗ ಚಲೋ ಟೈಮ್ ಬರೋದೈತಿ, ಬಂದ್ ಬಳಕ ಅದನ್ನ ಯೂಸ್ ಮಾಡ್ಕೊಂಡ್ರಿ ಅಂತ ಹೇಳಿ ಹೊಕ್ಕಾನು. ಬುಡ್ಬುಡ್ಕೆನ ಎಕ್ಸಿಟ್ ಆದ ಬಳಕ ನಮ್ ಹೀರೋನ್ ಎಂಟ್ರಿ ಆಕತ್ರಿ. ಎಂಟ್ರಿ ಆಗಿ ಮನಿಗ್ ಬರ್ತಾನು. ಮನಿಗ್ ಬಂದ್ ಒಂದ್ ಸ್ವಲ್ಪ ನೀರ್ ಕೇಳ್ತಾನು. ನೀರ್ ಕೇಳಾನ ನೀರ್ ಕೊಡ್ತಾರ್ರಿ. ನೀರ್ ಕುಡ್ದ ಅಲ್ಲೇ ಕೂತ್ ಮಾತಾಡ್ಕೋತ ಕೂತಾಗ ಹೀರೋ ಏನ್ ಹೇಳ್ತಾನಪ್ಪ ಅಂದ್ರ, ನಾ ಇಲ್ಲೇ ಇರ್ಬೇಕಂತ ಮಾಡೀನಿ, ಅದ್ರ ಸಂಬಂಧ ಮುಂದಿನ ಹಾದಿ ನನಗೆ ದೂರ ಆಕತಿ, ನಾವು ಚಿತ್ರಕಾರದನು, ಅದಕ್ಕೆ ಇಲ್ಲೇ ಇರ್ತಂತ ಹೇಳ್ತಾನ್ರಿ. ಅವಾಗ ಅವ್ರು ಡಿಸ್ಕಷನ್ ಮಾಡ್ಕೊಂಡ್ ಬಳಕ ಹೀರೋಗ ಅಲ್ಲೇ ಇರಾಕ್ ಪರ್ಮಿಷನ್ ಕೊಡ್ತಾರ್ರಿ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಹೀರೋ ಅಲ್ಲೇ ಇರ್ತಾನು, ತಿರ್ಗಾಡ್ಕೋತಿರ್ತಾನ ಮನ್ಯಾಗ. ಅವಾಗ ನಮಗ ಆ ಒಂದ್ ಹೀರೋಯಿನಿ ಅವರ ತಂದೆ ಸಾಲ ತಗೊಂಡಿರ್ತಾನಲ್ಲ, ಅದನ್ನ ತೋರಿಸ್ತಾರ. ಅವ ಸಾಲ ಕೇಳಾಕ್ ಬಂದಿರ್ತಾನ. ಅಂದ್ರ ಒಬ್ಬ ಸ್ವಲ್ಪ ಸಾಲ ಆಗಿರ್ತೈತ್ರಿ ಹೀರೋ ನಾಯಕಿಯ ತಂದೆಗೆ. ಆ ಸಾಲವನ್ನ ಹೊಳ್ಳಿ ಕೇಳಾಕತ್ ಹೇಳಿ ಆ ಒಬ್ಬ ವ್ಯಕ್ತಿ ಬಂದಿರ್ತಾನ್ರಿ. ಇಲ್ಲಿ ನಮ್ಗೆ ಏನ್ ತೋರಿಸ್ತಾರಪ್ಪ ಅಂದ್ರ ಹೀರೋನು ಅದನ್ನ ಕೇಳ್ಸುತ್ತಾನ್ರಿ. ಸಾಲಕ್ಕಾಗಿ ಅವ್ರನ್ನ ಯಾವ ರೀತಿ ಅವಮಾನ ಮಾಡ್ತಿರ್ತಾನವ, ಹೀರೋಯಿನ್ ಯಾವ ರೀತಿ ಅವಮಾನ ಮಾಡ್ತಾನ ಅನ್ನೋದು ಹೀರೋ ಕೇಳ್ಸ್ಕೊಂಡ ಕೇಳ್ತಾನ್ರಿ. ಸಾಲ ಎದಕ್ಕಾತು ಹೆಂಗಾತು ಅಂತ ಕೇಳೋಣ. ಹೀರೋಯಿನ್ ಅಂದ್ರೆ ನಾಯಕಿಯ ತಂದೆ ಏನ್ ಹೇಳ್ತಾನಪ್ಪ ಅಂದ್ರೆ, ನನ್ಗೆ ಸ್ವಲ್ಪ ಆರಾಮ್ ಇದ್ದಿದ್ದಿಲ್ಲ, ಅವಾಗ ಸಾಲ ಭಾಳ ಆತು, ಅದಕ್ಕೆ ಇದನ್ನ ಹಿಂಗಾಗೈತಿ ಅಂತ ಹೇಳ್ತಾನ್ರಿ ಅವ. ಸಾಲ ಭಾಳ ಆಗೈತಿ ಅಂದ್ ಬಳಕ ನಮ್ಮ ನಾಯಕ ಏನ್ ಮಾಡ್ತಾನಂದ್ರ ಸ್ವಲ್ಪ ಸಹಾಯ ಮಾಡ್ಬೇಕಂತ ಹೇಳಿ ಅವ್ರಿಗೆ ಆ ಒಂದ್ ಅಂದ್ರೆ ತನ್ನ ಸುಟ್ಕೇಸ್ದಾಗ ಬಂಗಾರ ಆಗ್ಲಿ ಅಥವಾ ರೊಕ್ಕ ಆಗ್ಲಿ ತಂದಿರ್ತಾನ. ಅದನ್ನ ಓಪನ್ ಮಾಡಿ ತೋರಿಸಿದ ಬಳಿಕ ಹೀರೋಯಿನಿ ಆಗಿರ್ಬೋದು, ಹೀರೋಯಿನಿ ಅವರ ತಾಯಿ, ಹೀರೋಯಿನಿ ಅವರ ತಂದೆ ಎಲ್ಲರೂ ಒಂದ್ಸಲ ಶಾಕ್ ಆಕಾರಿ. ಇಲ್ಲಿ ಅವ್ರ ಮನಸ್ಸಿನಾಗ ಸಣ್ಣಂಗೆ ಆಸೆ ಅನ್ನೋದು ಹುಟ್ಕೊಳಕತ್ತೈತಿ. ಆ ಬಂಗಾರ ರೊಕ್ಕ ಎಲ್ಲ ನೋಡಿ ಹೀರೋ ಕೊಡ್ತಾನ ಅಂದ್ಬಾನು ಅವ್ರು ಒಪ್ಕೊಳಂಗಿಲ್ರಿ. ಯಾಕಂದ್ರೆ ಸ್ವಲ್ಪ ನಮ್ಮ ಮನೆಗೆ ಅತಿಥಿಯಾಗಿ ಬಂದಾರೆ, ನಿಮ್ ಕೈಲಿ ರೊಕ್ಕ ಇಸ್ಕೊಳ್ಳೋದು ನಮ್ಮ ಕೈಲಿ ಆಗುದಿಲ್ಲ ಅಂತ ಹೇಳ್ತಾರು. ನೆಕ್ಸ್ಟ್ ಸೀನ್ದಾಗ ನಮಗೇನ್ ತೋರಿಸ್ತಾರಪ್ಪ ಅಂದ್ರೆ ಹೀರೋಯಿನಿಗೆ ಸ್ವಲ್ಪ ಬಂಗಾರ ಮ್ಯಾಗ ಆಸೆ ಆಗಿರ್ತೈತಿ.
ಹೀರೋಯಿನಿಯವರ ತಂದೆ ತಾಯಿ ಬ್ಯಾಡ ಅಂತ ಹೇಳಿದ್ರು ನಮ್ಮ ಹೀರೋಯಿನಿಯವರು ಸ್ವಲ್ಪ ಬಂಗಾರ ಕಡಿಕ್ ಅಟ್ಲೀಸ್ಟ್ ಒಮ್ಮೆರೆ ಆ ಬಂಗಾರನ ಹಾಕೊಂಡು ನೋಡ್ಬೇಕಂತೇಳಿ ಆಸೆ ಬರ್ತೈತಿ. ಹೀರೋನ್ ಮುಂದೆ ಹೊಕ್ಕಾರೋ ಒಂದ್ ಸ್ವಲ್ಪ ಇದಾಕತಿ. ಅಲ್ಲಿಗಿಂದ ಮತ್ತೆ ನೆಕ್ಸ್ಟ್ ಸೀನ್ ಎಲ್ಲಿ ಶಿಫ್ಟ್ ಆಕೈತಿಪ್ಪ ಅಂದ್ರೆ ನಮ್ಮ ಹೀರೋ ರಾತ್ರಿ ಆಗಿರ್ತೈತಿ. ಅವಾಗ ಚಿಕನ್ ತಿನ್ಬೇಕಂತೇಳಿ ಅವ್ರ ಮುಂದೆ ಹೇಳ್ತಾನ್ರಿ. ಹೀರೋಯಿನ್ ಅವರ ತಂದೆ ಈಗ ರಾತ್ರಿ ಭಾಳ ಆಗೈತಿ, ಈಗ ಸಿಗುದು ಭಾಳ ದೂರ ಆಕತಿ, ನಮ್ಮತ್ತ ನಾವು ಇಲ್ಲಿ ಒಂದ ಮನಿ ಐತಿ, ದೂರ ಭಾಳ ಅದೀವಿ ಅಂತ ಹೇಳಿದ್ರು ರೊಕ್ಕ ಕೊಡ್ತಾನ್ರಿ. ಅದಕ್ಕೆಲ್ಲ ಮಸಾಲೆ ಏನ್ ಅದನ್ನ ಹತ್ತತಿ ಅದಕ್ಕೆಲ್ಲ ರೊಕ್ಕ ಕೊಟ್ಟ ಬಳಕ ಆ ಚಿಕನ್ ತರಾಕತ್ ಹೇಳಿ ಅವ್ರ ತಂದೆ ಹೊಕ್ಕನು. ಚಿಕನ್ ತರಾಕ ಈ ಕಡೆ ಅಪ್ಪ ಹೋದ ಬಳಕ ಇಲ್ಲಿ ಮಗಳಾಗಿ ಆಸೆ ಅಂದ್ರೆ ನಮ್ಮ ನಾಯಕಿ ಅಥವಾ ಹೀರೋಯಿನಿಗೆ ಆಸೆ ಏನ್ ಹುಡ್ತೈತಿಪ್ಪ ಅಂದ್ರೆ ಆ ಬಂಗಾರ ಅಥವಾ ಹಣದ ಮ್ಯಾಗ ಆಸೆ ಹುಡ್ತೈತಿ. ನಮಗಿಟ್ಟು ಸಾಲ ಐತಿ, ನಮ್ಮ ಜೀವನದಾಗ ಎಟ್ಟು ದುಡಿದ್ರು ಸಾಲ ಮುಟ್ಟಂಗಿಲ್ಲ ಅಂತ ಹೇಳ್ತಾಳ. ಹೇಳಿ ಹೆಂಗಾರೆ ಮಾಡಿ ಆ ಒಬ್ಬ ಬಂದಿರ್ತಂತ ವ್ಯಕ್ತಿನ ಕೊಂದ್ರ ಆ ರೊಕ್ಕ ಎಲ್ಲಾ ರೂಪಾಯಿ ಬಂಗಾರ ಎಲ್ಲ ನಮ್ ಕಡೆ ಆಕೈತಿ ಅಂತ ಹೇಳ್ತಾಳು. ಮೊದಲು ಬ್ಯಾಡತಾಳ್ರಿ ಅವ, ಈ ರೀತಿ ಮಾಡೋದು ಸರಿ ಅಲ್ಲ, ಮಾಡಬಾರ್ದು ಅಂತ ಹೇಳ್ತಾಳು. ಆದ್ರೆ ಹೀರೋಯಿನಿ ನೀವು ಸ್ವಲ್ಪ ಹೇಳಣ, ಈ ಇಲ್ಲಿ ತನ ಬಡತನೊಳಗೆ ಬಂದದೀವಿ, ಇನ್ನು ಮುಂದೂ ಬಡತನ, ನಾವು ಎಷ್ಟೋ ದುಡಿದ್ರು ಸಾಲ ಮುಟ್ಟಂಗಿಲ್ಲ ಅಂತ ಈ ರೀತಿ ಕಿವಿ ಸ್ವಲ್ಪ ತುಂಬಿಸಿದ ಬಳಿಕ ಅವನು ಅದಕ್ಕೆ ಒಪ್ತಾಳ್ರಿ. ಒಪ್ಪಿದ ಬಳಿಕ ಇದನ್ನ ಮಾತಾಡ್ಕೋತ ಕೂತಾಗ ಅವ್ರ ಅಪ್ಪ ಸಡನ್ಲಿ ಎಂಟ್ರಿ ಹಾಕನ್ರಿ. ಎಂಟ್ರಿ ಆದ ಬಳಿಕ ಏನ್ ನಡೆದ ವಿಷಯ ಎಲ್ಲ ಕೇಳಿಸ್ಕೊಂಡಿರ್ತಾನು. ಆ ನಾಯಕಿಯ ಜೊತೆಗೆ ಕೂಡಿ ಅವ್ನ್ ಕೊಲ್ಲುನು ಅಂತ ಹೇಳಿಬಿಡ್ತಾನು. ನೀವ್ ಏನೇನ್ ಮಾಡ್ತೀರಿ ಮಾಡ್ಕೋರಿ, ರಾತ್ರಿ ಬಂದ್ ನಾ ಸತ್ತ ಬಳಕ ಹೆಣವನ್ನ ಮುಚ್ತೀನಿ ಅಂತ ಹೇಳಿ ಅಲ್ಲಿದಿಂದ ತಾ ಸರಾಯಿ ಕುಡಿತಿರ್ತಾನು. ಸರಾಯಿ ಕುಡಿಯಾಕ ಅಲ್ಲಿದಿಂದ ಸರಾಯಿ ಅಂಗಡಿಗೆ ಹೋಗಿಬಿಡ್ತಾನು. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ನಮಗ ಹೀರೋಯಿನಿ ಅವರ ಅವ್ವ ಅವನನ್ನ ಹೆಂಗ್ ಕೊಲ್ತಿ ಅಂತ ಕೇಳ್ತಾಳು. ಅವಾಗ ಹೀರೋಯಿನ್ ಸ್ವಲ್ಪ ಫ್ಲಾಶ್ ಬ್ಯಾಕ್ ಅಂದ್ರೆ ತೋರ್ಸ್ಯಾರ, ಅದನ್ನು ಒಂದ್ ರಾಡ್ ತಗೊಂಡ್ ಹೋಗಿ ಬಡಿತಾನ ಅಂತ ಹೇಳಿ. ಆದ್ರ ಆ ಒಂದ್ ರಾಡ್ ಅದ್ ಕೆಲಸ ಆಗೋದಿಲ್ಲ, ಹಿಂಗ್ ಬೇಡ ಅಂತ ಹೇಳಿ ಹೀರೋಯಿನ್ ಏನು ಅವರ ತಾಯಿ ಏನ್ ಮಾಡ್ತಾಳಪ್ಪ ಅಂದ್ರೆ ಅಲ್ಲೇ ಇರ್ದ ಕಾಡ್ನ್ಯಾಗ ಹೋಗಿ ವಿಸದ ತಪ್ಲ ತರ್ತಾಳು. ಆ ವಿಸದ ತಪ್ಲ ತಂದ ಅದನ್ನ ಕುಟ್ಟಿ ಆ ಒಂದ್ ಚಿಕನ್ ಸಾರಿನ್ಯಾಗ ಹಾಕ್ತಾಳ್ರಿ. ಹಾಕಿ ಇನ್ನೇನ್ ಊಟಕ್ಕೆ ಕುಂಡಿರ್ಬೇಕು ಅನ್ನೋದ್ರೊಳಗಾಗಿ ಏನಾಕತಿ ಅಂದ್ರೆ ಕೈಗೆ ಮಸಿ ಹತ್ತಿದ್ ಗೊತ್ತಾಕತಿ. ಮಸಿ ಯಾಕತ್ತಿರತ್ತಂದ್ರೆ ನಮ್ ಹೀರೋ ಚಿತ್ರ ಬಿಡಿಸ್ತಿರ್ತಾನ್ರಿ. ಬುಕ್ನ್ಯಾಗ ಕೂತ್ ಚಿತ್ರ ಬಿಡಿಸ್ತಿರ್ತಾನೋ. ಅವಾಗ ಗೊತ್ತಾಕತಿ ಹೀರೋಗ ಕೈಗೆ ಮಸಿ ಹತ್ತೈತಿ, ಹೋಗಿ ಕೈ ತೊಕೊಂಡ್ ಬರ್ತಂತ ಹೇಳಿ ಎದ್ದ ಹೊರಗೆ ಹೋಗ್ಕನ್ರಿ. ಅನ್ನೋದ್ರೊಳಗಾಗಿ ಅದ್ರೊಳಗ ವಿಷ ಬೆರೆಸಿರ್ತಾರ್ರಿ ಅವ್ರು. ಬೆರೆಸಿ ಅವಾಗ ಸಡನ್ಲಿ ಇವು ಕೈ ತಕೊಳಕ್ ಹೋದ ಬಳಕ ಹೊರಗಡೆ ಪೊಲೀಸರು ಬರ್ತಾರೆ, ಇಬ್ರು ಕಾನ್ಸ್ಟೇಬಲ್ಗಳು ಬರ್ತಾರೋ. ಅವ್ರ ಹಂಗ ಆ ಒಬ್ಬ ಹೀರೋಯಿನಿ ಅವ್ರ ತಾಯಿಗೆ ಪರಿಚಯ ಇರ್ತಾರೋ. ಬಂದ ಯಾರೋ ಒಬ್ಬ ತುಡುಗ್ ಬಂದಾನು, ಈ ಕಡೆದು ಏನ್ರಿ ಬಂದಾನ ಅಂತ ಹೇಳಿ ಹಿಂಗ ಒಂದ್ ಕೇಳ್ಕೊತ ಬರ್ತಾರೆ ಅವ್ರು. ಮತ್ತೆ ಏನ್ ಮಾಡ್ರಿ ಅಂತ ಕೇಳೋಣ, ಚಿಕನ್ ಸಾರು ಮಾಡಿರ ಅಂತ ಹೇಳ್ತಾರು. ಹೇಳ್ಬೇಕು ಪೊಲೀಸರು ನಮಗೂ ಒಂದೊಂದ್ ಪ್ಲೇಟ್ ಹಚ್ಚ್ರಿ ಅಂತ ಹೇಳಿ ಬಂದ ಆ ಈ ಒಂದು ವಿಷ ಬೆರೆಸಿದ್ದ ತಾಟ್ನ್ಯಾಗ ಬಂದ್ ಕುಂಡಿರ್ತಾರೆ. ಆದ್ರ ಅವರು ಹೀರೋಯಿನಿ ಅವ್ರಿಗೆ ಗೊತ್ತಿರ್ತೈತಿ, ಹೀರೋಯಿನಿ ಮತ್ತೆ ಹೀರೋಯಿನಿ ತಾಯಿಗೆ ಗೊತ್ತಿರ್ತೈತಿ ಇದ್ರೊಳಗ ವಿಷ ಐತಿ ಅಂತ ಹೇಳಿ. ಅದನ್ನ ಕೊಡಲ್ದ ಅವ್ರು ಒಳಗ್ ತಗೊಂಡ್ ಹೋಗ್ತಾರು. ಒಳಗ್ ತಗೊಂಡ್ ಹೋಗುವಾಗ ಏನಾಕೈತಿ ಅಂದ್ರೆ ಆ ಹೀರೋಯಿನಿಯವರ ತಾಯಿ ವಿಷ ಬೆರೆಸಿದ್ದ ಪ್ಲೇಟ್ ಅಲ್ಲೇ ಬೀಳ್ತೈತಿ. ಅದನ್ನ ತೆಗಿ ಅಂತ ಹೇಳಿ ಸ್ವಚ್ಛ ಮಾಡತ್ ಹೇಳಿ ಹೀರೋಯಿನಿಯವರ ತಾಯಿ ಹೀರೋಯಿನಿಗೆ ಹೇಳ್ತಾಳೋ. ಅದನ್ನ ಸ್ವಲ್ಪ ಸ್ವಚ್ಛ ಮಾಡ್ತಾಳೋ, ಉಳ್ದಿದ್ದ ಅಲ್ಲೇ ಇರ್ತೈತಿ. ಅನ್ನೋದ್ರೊಳಗಾಗಿ ನಾಯಿ ಓಡ್ಕೋತ ಹೋಗಿ ಅದನ್ನ ತಿಂತತ್ರಿ. ಪೊಲೀಸರು ತಮ್ಮ ಬೇರೆ ಊಟ ಮಾಡ್ತಿರ್ತಾರೋ, ಬೇರೆ ಊಟ ಮಾಡ್ತಾರೋ, ಮಾಡಿ ಅವ್ರು ಎದ್ದು ಹೊಕ್ಕಾರು. ಅನ್ನೋದ್ರೊಳಗಾಗಿ ಅವರು ಎದ್ದು ಹೋಗೋ ಟೈಮ್ದಾಗ ನಾಯಿ ಅದನ್ನ ವಿಷ ತಿಂದ ಅಲ್ಲಿ ಹದಿಮೆ ಮಕ್ಕೊಂಡಿರ್ತೈತಿ. ಮಕ್ಕೊಂಡಿರ್ತೈತಿ ಅಂದ್ರೆ ಏನ ಸತ್ತಿರ್ತೈತಿ. ಆದ್ರ ಹೀರೋಯಿನಿಯವರು ಏನೋ ಒಂದು ಅದನ್ನ ಹೇಳಿ ಅದ ಹೆಂಗ ಊಟ ಮಾಡಿದ್ರೊಳಗೆ ಮಕ್ಕೋತೈತಿ ಅಂತ ಹೇಳಿ ಅದನ್ನ ಸಾಗ್ ಹಾಕ್ತಾರೆ. ಅಲ್ಲಿಂದ ಪೊಲೀಸರು ಹೊಕ್ಕಾರು. ಮತ್ತ ಹೀರೋ ಊಟಕ್ಕೆ ಬರ್ತಾನು. ಅಂದ್ರೆ ಇದೆಲ್ಲ ನಡೀತ್ನಾಗ ಹೇಳಿರ್ತಾಳ್ರಿ ಅವ್ರವ್ವ, ಅನ್ಕತನ ಒಳಗೆ ಬರಬೇಡ, ಸ್ವಲ್ಪ ಯಾರು ಬಂದಾರು ಅದಕ್ಕೆ ಗೊತ್ತಾತಂದ್ರೆ ಹೆಂಗ ಅಂತ ಹೇಳಿರ್ತಾಳು. ಇವ್ರು ಅಲ್ಲೇ ಹಿಂದೆ ನಿಂತಿರ್ತಾನು. ಕೈ ತೊಳ್ಯಾಕ ಹೋದ ಜಾಗದಾಗನ ಸತ್ತಿರೋ ನಾಯಿಯನ್ನ ಮುಚ್ಚಿ ಬರಾಕ ಹೊಕ್ಕಾಳು. ಆ ನಾಯಿಯನ್ನ ತಗೊಂಡು ಹೊರಗೆ ಹೊಕ್ಕಾಳು. ಅವಾಗ ಹೀರೋ ಬಂದು ಊಟ ಮಾಡ್ತಾನು. ಆದ್ರೆ ಈ ಸಲ ಹೀರೋಯಿನ್ ಇವರ ತಾಯಿ ಸ್ವಲ್ಪ ಹೆದರಿ ಆ ಊಟದಾಗ ವಿಷ ಹಾಕಿರಂಗಿಲ್ಲ. ವಿಷ ಹಾಕಲ್ದ ಊಟನ ಹೀರೋಗ ಕೊಟ್ಟಿರ್ತಾಳ್ರಿ. ಊಟ ಮಾಡಿ ಅವ ಹೀರೋ ಒಳಗೆ ಮನ್ಯಾಗ ಮಕ್ಕೊಂಡಿರ್ತಾನ. ಅವಾಗ ನಾಯಿಯನ್ನ ಮುಚ್ಚಿ ಬಂದ ಒಳಗೆ ಹೀರೋಯಿನಿ ಕೇಳ್ತಾಳೋ, ಹೀರೋಯಿನಿ ಗೊತ್ತಾಕತ್ರಿ ವಿಷ ಹಾಕಲ್ದ ಊಟ ಕೊಟ್ಟದೈತ. ಸ್ವಲ್ಪ ಅವ್ವ ಮಗಳ ಸೀನಲ್ಲಿ ಇದಾಕತಿ. ಅವಾಗ ಮೊದಲು ಹೇಳಿದಂಗ ಅಂದ್ರೆ ಮೊದಲು ಸಿನಿಮಾದ ಮೊದಲು ಹೆರಿಗೆ ಸಮಯದಾಗ ಹೊಕ್ಕಳ ಬಳೆಯನ್ನ ಕಟ್ ಮಾಡ್ಬೇಕಂತ ಹೇಳಿ ಚಾಕುವನ್ನ ಯೂಸ್ ಮಾಡ್ತಿರ್ತಾರಲ್ಲ, ಆ ಚಾಕು ಇಲ್ಲಿ ತೋರಿಸ್ತಾರೋ. ಆ ಚಾಕು ತಗೊಂಡ ಹೀರೋ ಮಕ್ಕೊಂಡಿದ್ದ ಒಂದು ಕೊಲ್ಯಾಗ ಹೊಕ್ಕಾಳ್ರಿ ಹೀರೋಯಿನಿ. ಸಾವಕಾಶ ಅವನ ಕುತ್ತಿಗೆ ಅಂತ ಹೋಗಿ ಹೀರೋಯಿನಿ ಅವನು ಕೂಡ ಬಾಗಲ್ದಾಗ ನಿಂತು ನೋಡ್ತಿರ್ತಾಳು. ಕುತ್ತಿಗೆ ಹತ್ತಿರ ಹೋಗಿ ಹೀರೋಯಿನಿ ಹೀರೋನ ಕುತ್ತಿಗೆಯನ್ನ ಕೋದ್ಬಿಡ್ತಾಳು. ಕೋದಿದ್ದ ನೋಡಿ ಹೀರೋಯಿನಿ ತಾಯಿ ಚೀರ್ತಾರೆ. ಚೀರಿದ್ದ ಹೊರಗೊಬ್ಬ ಮೊದಲು ತೋರಿಸಿದಂಗ ಒಬ್ಬ ಕಣ್ಣ ಇರಲ್ದ ವ್ಯಕ್ತಿ ಏನ್ ಹೊಕ್ಕಿರ್ತಾನಲ್ಲ ಅವ್ನ್ ಕೇಳ್ಸತ್ತಿ, ಎದಕ್ ಚೀರ್ಯಾರ ಅಂತೇಳಿ ಹೊಳ್ಳಿ ಮನಿ ಕಡೆ ಬರ್ತಾನವ. ಕೇಳ್ತಾನ್ರಿ, ಎದ್ರ ಸಂಬಂಧ ನೀವು ಚೀರ್ರಿ ಅಂತ ಹೇಳಿ. ಅವಾಗ ಹೀರೋಯಿನಿ ಅವ್ರ ತಾಯಿನ ಚೀರಿ ಇಲ್ಲ ಅಂತ ಹೇಳ್ತಾರು. ಆದ್ರ ಅವಾಗ ಅವ ಹೋಗಾಕ ತಯಾರಿರಂಗಿಲ್ರಿ. ಅವಾಗ ಹೀರೋಯಿನಿ ಬಂದ ಅವನನ್ನ ಬೇದ ಕಳಿಸ್ತಾರ್ರಿ. ಬೇದ ಹೋಗುವಾಗ ಆ ಕಣ್ಣಿರಲ್ದ ವ್ಯಕ್ತಿಗೆ ಕಾಲಿಗೆ ಆ ಫಸ್ಟ್ ಅಂದ್ರೆ ಕೆರೆ ಒಳಗೆ ಜಳಕ ಮಾಡುವಾಗ ಏನ್ ಕಾಲಿಗೆ ಬೂಟ್ ಹತ್ತಿರ್ತಾವಲ್ಲ, ಸೇಮ್ ಬೂಟ್ ಹತ್ತಾವ್ರಿ. ಅವಾಗ ಹೀರೋ ಕಣ್ಣಿರಲ್ದ ವ್ಯಕ್ತಿ ಗೊತ್ತಾಕತಿ ಇಲ್ಲಿ ಆ ವ್ಯಕ್ತಿ ಅದಾನಂತ ಹೇಳಿ, ಇವ್ರೇನೋ ಸುಳ್ಳು ಹೇಳಕತ್ತಾರ ಅಂತ ಹೇಳಿ ಗೊತ್ತಾಕತಿ. ಅವಾಗ ಅಲ್ಲಿದೆ ಕೂಡ ಹೋಗ್ಬಿಡ್ತಾನ್ರಿ ಊರಾಗ. ಮುಂದಿನ ಸೀನ್ದಾಗ ನಮಗೆ ಏನ್ ತೋರಿಸ್ತಾರಪ್ಪ, ನಮ್ಮ ನಾಯಕಿ ಅಪ್ಪ ಹಂಗ ದಾರು ಕುಡ್ಕೋತ ಅವ್ರ ಏನ್ ಮಾಡ್ತಾನ ಮಾಡ್ಲಿ ಇಂದಾರ್ಸಿ ಮುಚ್ಚಾಕ್ ಹೋಗ್ಬೇಕಂತ ಹೇಳಿ ದಾರು ಕುಡ್ಕೋತ ಕೂತಿರ್ತಾನ. ಅಲ್ಲೇ ಒಬ್ಬ ದಾರು ಸಪ್ಲೈಯರ್ ಇದ್ದವ ಹೀರೋಯಿನಿ ಅಪ್ಪಗ ಒಂದ್ ಮಾತು ಹೇಳ್ತಾನ್ರಿ, ನಿಮ್ಮ ಮನ್ಯಾಗ ಯಾರು ಬಂದಾರ ಅನ್ನೋದು ಗೊತ್ತೈತಿ ನಿನಗ ಅಂತ ಕೇಳ್ತಾನ. ಅವಾಗ ಅವ ಸಣ್ಣ ಫ್ಲಾಶ್ ಬ್ಯಾಕ್ ಹೇಳ್ತಾನೋ. ಅವಾಗ ಅಲ್ಲಿ ನಮ್ಗೆ ತೋರ್ಸಂಗಿಲ್ಲ ಫ್ಲಾಶ್ ಬ್ಯಾಕ್. ಅದನ್ನ ಆ ವ್ಯಕ್ತಿ ಬಂದ ವ್ಯಕ್ತಿ ಯಾರು ಅನ್ನೋದನ್ನ ಫ್ಲಾಶ್ ಬ್ಯಾಕ್ ಒಳಗೆ ಹೇಳ್ತಾನೋ, ಸ್ವಲ್ಪ ಮ್ಯೂಸಿಕ್ ಒಳಗೆ ಹೇಳ್ತಾನ್ರಿ. ಹೇಳಿ ಅದನ್ನ ಕೇಳಾಕತ್ತಿದ್ದಂಗ ಹೀರೋಯಿನಿ ಅವರ ತಂದೆಯಾಗಿ ಒಂದು ಆಶ್ಚರ್ಯ ಆಕತಿ. ಆಶ್ಚರ್ಯ ಆಗಿ ಉಡ್ಕೋತ ಸೈಕಲ್ ಮ್ಯಾಗ ಎದ್ನೆ ಬಿದ್ನೆ ಅನ್ಕೋತ ಎಲ್ಲಿ ಹೋಗ್ತಾರಪ್ಪ ಅಂದ್ರೆ ಮನಿಗೆ ಬರ್ತಾನು. ಮನಿಗೆ ಬರುವುದ್ರೊಳಗಾಗಿ ಹೀರೋಯಿನಿ ಅವ್ರ ತಾಯಿ ಬಾಗಲ್ದಾಗ ಕೂತಿರ್ತಾಳು, ಹೀರೋಯಿನಿ ಹಿಂದೆ ಮಣ್ಣಗಿತ್ತಿರ್ತಾಳು. ಯಾಕಂದ್ರೆ ಅವ್ನು ಮುಚ್ಚಾಕತ್ ಹೇಳಿ ಮನಿ ಒಳಗೆ ಹೋಗ್ತಾನು. ಮನಿ ಒಳಗೆ ಹೋಗಿ ಅವ್ನು ನೋಡ್ತಾನೋ, ಕುತ್ತಿಗೆಯನ್ನ ಕೋದ ರಕ್ತ ಬಿದ್ದಿರ್ತೈತಿ. ಅಂದ್ರೆ ಅಲ್ಲಿ ಅವ್ನು ಸತ್ತಿರ್ತಾನ್ರಿ. ಸತ್ತದ್ ನೋಡಿ ಹೀರೋಯಿನಿ ಅವ್ರ ತಂದೆ ಅವನ ಹೆಸರಿಟ್ಟು ಕರಿತಾರೆ. ಹೆಸರಿಟ್ಟು ಕರೆದ ಬಳಕ ಅವಾಗ ಏನು ಗೊತ್ತಾಗೋದು ಎಲ್ಲರಿಗೆ ಅಂದ್ರೆ ಹೀರೋಯಿನಿ ತಾಯಿ ಅಥವಾ ಹೀರೋಯಿನಿಗೆ ಗೊತ್ತಾಗೋದು ಏನಪ್ಪಾ ಅಂದ್ರೆ ಅವ ಬೇರೆ ಯಾರೂ ಅಲ್ಲ, ನಮ್ಮ ಮಗನ ಅಂತ ಹೇಳಿ ಗೊತ್ತಾಕತ್ರಿ. ಅಂದ್ರೆ ಏನ ಹೀರೋಯಿನಿ ಅಂದ್ರೆ ಸಣ್ಣಾಗಿರ್ತನ ಮನೆ ಬಿಟ್ಟ ಓಡಿ ಹೋಗಿರ್ತಾರ್ರಿ ಹೀರೋ. ಅವಾಗ ಈಗ ಹೊಳ್ಳಿ ರಸ್ತು ರೊಕ್ಕ ಮಾಡ್ಕೊಂಡ ಹೊಳ್ಳಿ ಬಂದಿರ್ತಾನ. ಗೊತ್ತಾದ ಬಳಕ ಭಾಳ ನೊಂದ್ಕೋತಾರ, ಸ್ವಂತ ಮಗನ ನಾವ ಕೊಂದಿವಿ ಅಂತ ಹೇಳಿ ಭಾಳ ದುಃಖ ಆಕತ್ರಿ ಹೀರೋಯಿನಿಗೆ. ನಮ್ಮ ಅಣ್ಣ ಅದಾನ ಅಂತ ಅನ್ನೋದು ಆಕಿ ಗೊತ್ತಾಕತಿ. ಅವಾಗ ಸ್ವಲ್ಪ ಫ್ಲಾಶ್ ಬ್ಯಾಕ್ದಾಗ ಏನ್ ತೋರಿಸ್ತಾರ ಅಂದ್ರೆ ಹೀರೋ ಊರಿಗೆ ಬರೋ ಟೈಮ್ದಾಗ ಅಂದ್ರೆ ನಮಗೆ ಅವಾಗ ತೋರಿಸ್ತಾರೆ. ಅಂದ್ರೆ ಊರಿಗೆ ಬಂದ ಬಳಿಕ ಅಲ್ಲೇ ಇದ್ದ ಹಿರಿಯರಿಗೆ ಏನ್ ಮಾತಾಡಿರ್ತಾನಪ್ಪ ಅಂದ್ರೆ, ನಾ ಅವ್ರ ಮಗನ ಅದನು. ನಾ ಹೇಳ್ತಾನು, ನೀವು ಯಾರು ಹೇಳ್ಬೇಡ್ರಿ, ಸುಮ್ ಇರ್ರಿ ಅಂತ ಹೇಳಿರ್ತಾನು. ಸರ್ಪ್ರೈಸ್ ಕೊಡು ಲೆಕ್ಕಕ್ಕೆ ಮಾಡಿರ್ತಾನ್ರಿ ಹೀರೋ. ಅದನ್ನೆಲ್ಲ ಫ್ಲಾಶ್ ಬ್ಯಾಕ್ ನಮಗೆ ತೋರಿಸ್ತಾರು. ತೋರಿಸಿ ಬರುತ್ತೆ ಹೀರೋಯಿನ್ ತಂದೆ ತಾಯಿ ಎಲ್ಲರೂ ಸೇರಿ ಇನ್ನು ನಾವು ಜೀವಂತ ಇರಬಾರ್ದು, ಈ ರೀತಿ ಮಾಡಿದೀವಿ ಅಂದ್ರೆ ಅಂತ ಹೇಳ್ತಾರೋ. ಹೇಳಿ ಅಲ್ಲೇ ಇದ್ದ ಅಡ್ಗೆ ಮಾಡಿದ್ದ ಊಟನ, ಅಂದ್ರೆ ವಿಷ ಬೆರೆಸಿದ ಊಟ ಇರ್ತೈತ್ರಿ, ಅದ ಊಟ ತಿಂತಾರು. ಮೂರು ಮಂದಿ ಕೂಡಿ ತಿಂದ ಆ ಹತ್ತಿ ಇರ್ತೈತ್ರಲ್ಲ, ಹತ್ತಿ ಹತ್ತಿ ಅಂತಾರ ಅದಕ್ಕೆ, ಹತ್ತಿಯನ್ನ ಎಲ್ಲ ಯೂಸ್ ಮಾಡ್ತಿರ್ತಾರ ಅಂದ್ ಬಳಿಕ ಅದ ರೂಮ್ನಾಗ ಎಲ್ಲರೂ ಹಾಕ್ತಾರು. ಆ ಹೀರೋನ್ ಮ್ಯಾಗ ಇಬ್ರು ಅವ್ವ ಮತ್ತು ತಂಗಿ ಆಗ್ಬೇಕ್ರಿ. ಹಿಂಗೆ ರಿಲೇಷನ್ದಾಗ ನೋಡ್ರಿ, ಇಟ್ಟೋತನ ನಾಯಕಿನ ಅಂತ ಹೇಳ್ಕೊತ ಬನ್ನಿ. ಯಾ ನಾಯಕ ನಾಯಕಿ ಅಂದ್ರೆ ಸಿನಿಮಾ ಹೇಳ್ಬೇಕಂದ್ರೆ ಒಂದ್ ಸ್ವಲ್ಪ ಬೇಕ್ರಿ, ಏನ್ರಿ ಅದು ಏನಂತ ಹೇಳ್ಬೇಕಾಗಿತ್ತು ಅಂದ್ರೆ ನಾಯಕ ನಾಯಕಿ ಅಂತ ಹೇಳ್ಕೊತ ಬನ್ನಿ. ಅವರು ಆ್ಯಕ್ಚುಲಿ ನಾಯಕ ನಾಯಕಿತ ಅಣ್ಣ ತಂಗಿ ಇರ್ತಾರೆ. ಅವ್ರು ಅಲ್ಲೇ ಮಕ್ಕೋತಾರು. ಎಲ್ಲ ಅವರಪ್ಪ ಬಂದು ಹತ್ತಿ ಹೇಳಿ ಎಲ್ಲರ ಮ್ಯಾಗ ಹಾಕ್ತಾನು. ಹಾಕಿ ಅಲ್ಲೇ ಒಂದು ಲ್ಯಾಂಪ್ ಇರ್ತೈತ್ರಿ, ಲ್ಯಾಂಪನ್ನು ತೆಗೆದ ಆ ಥರದ ಪೂರ್ತಿ ಉಚ್ಚಿ ಅದ್ರ ಒಳಗೆ ಏನ್ ಇರ್ತೈತಲ್ಲ ಆ ಎಣ್ಣೆ ತೆಗೆದು ತೆಳಗೆ ಕೆಡವಿ ತೇಳಿಗೆ ಉರಿ ಹಚ್ಕೊಂಡ್ ಬಿಡ್ತಾನು. ಈ ಕಡೆ ಕಣ್ ಕಾರಂದ ವ್ಯಕ್ತಿ ಊರು ಹಿರಿಯರೆಲ್ಲ ತಗೊಂಡ ಹಿಂಗ ನಾ ಅಲ್ಲಿ ಗೊತ್ತೈತಿ ಅದ್ರ ಸಂಬಂಧ ಎಲ್ಲ ನಡೆದ ದೃಶ್ಯ ಅಂತವನ್ನ ಹೇಳಿರ್ತಾನೆ. ಹೇಳಿ ಅವ್ರ ಮನಿಗೆ ಬರೋದ್ರೊಳಗಾಗಿ ಇವ್ರ ಮನಿಗೆ ಪೂರ್ತಿ ಬೆಂಕಿ ಹತ್ತಿರ್ತೈತ್ರಿ. ಅದನ್ನ ದೂರ ನಿಂತು ನೋಡ್ತಾರೋ, ಪೂರ್ತಿ ಬೆಂಕಿ ಹತ್ತಿದ್ದ. ಇಲ್ಲಿಗೆ ಆಸೆ ಎಂಬುದು ಹೆಂಗಿರ್ತೈತಿಪ್ಪ ಅಂದ್ರೆ ಮನುಷ್ಯನನ್ನ ಹೆಂಗ ತನ್ನ ತಕ್ಕ ಸೆಳ್ಕೊತೈತಿ ಅನ್ನೋದನ್ನ ಇಲ್ಲಿ ತೋರ್ಸ್ಯಾರ. ಇಲ್ಲಿಗೆ ಎಂಡ್ ಆಕತಿ. ಮತ್ತೆ ಈ ವಿಡಿಯೋ ಹೆಂಗ ಅನಿಸ್ತು ಹೆಂಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಹಂಗ ಫೇಸ್ಬುಕ್ದಾಗ ನೋಡೋರು ಫಾಲೋ ಮಾಡ್ಕೊರಿ, ಯೂಟ್ಯೂಬ್ದಾಗ ನೋಡ್ಕೋರು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ, ಇನ್ನೂ ಚಲೋ ಅನಿಸಿದ್ರೆ ಒಂದು ಕಮೆಂಟ್ ಒಂದು ಹಾಕ್ರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತನು. ಮುಂದೆ ಮತ್ತೆ ಮತ್ತೊಂದು ಸಿನಿಮಾ ಮೂಲಕ ಮತ್ತೆ ನಿಮ್ಮ ಮುಂದೆ ಕಥೆಯನ್ನು ತೊಗೊಂಡ್ ಬರ್ತನು. ಅಲ್ಲಿವರೆಗೂ ಎಲ್ಲರಿಗೂ.